ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen.
Mummy balloon.
ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಹ್ಞೂ
Mummy balloon.
Yes, balloon.
ಮಗನೇ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ.
ಹ್ಞೂ.
ಇವತ್ತು ಗೌರಿ ಹಬ್ಬದ ಮುಗೀತು, ಗಣೇಶ ಹಬ್ಬದ ವ್ಲಾಗು. ಏನಂದರೆ ಏನೂ ಗಣೇಶ ಹಬ್ಬ ಮಾಡಿಲ್ಲ. ಅಟ್ಲೀಸ್ಟ್ ದೇವಸ್ಥಾನಕ್ಕಾದರೂ ಹೋಗಿ ಬರಬೇಕು ಅಂತ ಅಂದ್ಕೊಂಡೆ, ಅದು ಆಗಿಲ್ಲ. ತುಂಬ ಮೂಡ್ ಸ್ವಿಂಗ್ಸ್ ಇವತ್ತು, ಏನೋ ಮನ್ಸಿಗೆ ಸಮಾಧಾನನೇ ಇಲ್ಲ.
Mummy ಹೊಸ ಐಫೋನ್.
ಮತ್ತು ಹಾಂ ಟಯರ್ಡ್ ಫೀಲಿಂಗು, ಸುಸ್ತಾಗ್ತಾಯಿತ್ತು, ಎನರ್ಜಿನೇ ಇಲ್ಲ ಅಂತ ಅನ್ನಿಸ್ತಾ ಇತ್ತು. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿ ಮಲಗ್ದವಳು ಈವ್ನಿಂಗ್ ಎದ್ದಿದ್ದೀನಿ, ಏನು ಮಾಡೋಕ್ಕೂ
ಚೇರ್.
ಸೊ ಮೇಡಮ್ ಅವರು ಮಲ್ಕೊಂಡ್ರು ಅಂದ್ಬಿಟ್ಟು ನಮಗೂ ಅವ್ರು ಮಲಗ್ಬಿಟ್ರೆ ಆ್ಯಕ್ಟಿವ್ ಆಗಿಲ್ಲ ಅಂದರೆ ನಾವು ಆ್ಯಕ್ಟಿವ್ ಆಗಿರಲ್ಲ.
ಆಸಕ್ತಿ ಇಲ್ಲ. ಇವರಿಬ್ಬರು ಅಷ್ಟೇ, ಹೇಳಿದ್ದೀನಿ ಅಟ್ಲೀಸ್ಟ್ ನೀವಾದರೂ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ ಅಂತ.
ಅಷ್ಟೇ.
ಇವರು ಹೋಗಿಲ್ಲ. ಅವನಿಗೆ ಹೊಸ ಬಟ್ಟೆ ತೆಗೆದು ನಾನು ಎಲ್ಲಿ ಇಟ್ಟಿದ್ದೆ ಅನ್ನೋದು ಅವ್ರ ಅಪ್ಪಂಗೆ ಗೊತ್ತಿಲ್ಲ, ಅದನ್ನು ಹಾಕಿಲ್ಲ. ಯಾವುದೋ ಬಟ್ಟೆ ಹಾಕ್ಕೊಂಡು ಅವನು ಹಿಂಗೆ ಗಣೇಶ ಹಬ್ಬ ಮುಗಿಸ್ಬಿಟ್ಟ ಅಲ್ವಾ ಮಗ್ನೆ?
ಹ್ಮ್ ಹ್ಮ್
ಹಾಂ, ನಿನ್ನೆ ಆ ಬಲೂನ್ ತೊಗೊಂಡು ಬಂದು ಇವಾಗ ಇನ್ನೂ ಆಟ ಆಡ್ತಾ ಇದ್ದಾನೆ. ಬಲೂನ್, ಹೊಸ ಐಫೋನ್ ಅಂತೆ ಅದು.
ಬಲೂನ್.
ಮೊಬೈಲ್ ಅಂಗಡಿ ಪ್ರಮೋಷನಿಗೆ ಹೋಗಿದ್ದಿದ್ದು ನಾವು, ಅದಕ್ಕೆ ಹೊಸ ಐಫೋನ್.
ಬೇರೆ ಫೋನ್ ಕೊಟ್ಟರೆ ಇಸ್ಕೊತಾ ಇಲ್ಲ ಅವನು ಅವ್ನಿಗೆ ಗೊತ್ತು.
ಹೊಸ ಬೇರೆ ಫೋನ್ ಅಲ್ಲಿ ಕೇಳ್ತಾ ಇದ್ದಾನೆ ಅವನಿಗೆ ಆಟ ಆಡೋದಕ್ಕೆ ಬೇಕು ಅಂತ, ಐಫೋನೇ ಬೇಕು ಅಂತ ಇದ್ದ.
ಮಮ್ಮಿ ಹೊಸ ಐಫೋನ್.
ಹ್ಮ್ ಹೊಸ ಐಫೋನ್. ಐಫೋನ್ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ ನಮಗೆ ಆ ವಯಸ್ಸಲ್ಲಿ.
ಹೊಸ ಐಫೋನ್.
ಐಫೋನ್ ಬಗ್ಗೆ ಏನು ನಾಲೆಜೇ ಇಲ್ವೇನೋ ಆಗ?
ಲ್ಯಾ ಫೋನ್ ಬಗ್ಗೆನೇ ನಾಲೆಡ್ಜ್ ಇಲ್ಲ, ಐಫೋನ್ ಎಲ್ಲಿತ್ತು?
ಐಫೋನೇ ಇರ್ಲಿಲ್ವೋ? ಇಲ್ಲ, ಸ್ಮಾ ಆಂಡ್ರಾಯ್ಡೇ ಇರಲಿಲ್ಲ ಇವನ್ ವಯಸ್ಸಲ್ಲಿ.
ಹ್ಞೂ, ಲ್ಯಾಂಡ್ಲೈನೇ ಕಡಿಮೆ ಅವಾಗ.
ಕೊಟ್ಟಿನಿ.
ಹಾಂ, ಸೊ ಇನ್ನು ಈಗ ಫ್ರೆಶ್ ಅಪ್ ಆಗಿ ಸ್ವಲ್ಪ ಆರಾಮ್ ಅಂತ ಅನ್ಸುತ್ತೆ. ಅಂದರೂ ಏನೋ ಇವತ್ತು ಡೇ ಎಲ್ಲ ಗೊತ್ತಿಲ್ಲ, ಮೇ ಬಿ ಪ್ರೆಗ್ನೆನ್ಸಿಯಲ್ಲಿ ಮೂಡ್ ಸ್ವಿಂಗ್ಸಿಂದ ಆಗುತ್ತೋ. ಎಲ್ಲರ ಮೇಲೂ, ನವೀನ್ ಮೇಲೂ ಕಿರ್ಚಾಡ್ತಾ ಇರ್ತೀನಿ, ನಮ್ಮ ಅಮ್ಮನ ಮೇಲೂ ಕಿರ್ಚಾಡ್ತಾ ಇರ್ತೀನಿ. ಏನೋ ಒಂಥರ ಮನ್ಸಿಗೆ ಸಮಾಧಾನ ಇಲ್ಲ ಅನ್ನೋ ಥರ ಅನ್ನಿಸ್ತಾ ಇತ್ತು. ರಿಲ್ಯಾಕ್ಸ್ ಆಗ್ತಾ ಇದ್ದೀನಿ ಈಗ, ಫ್ರೆಶ್ ಅಪ್ ಆಗ್ಬಿಟ್ಟು ಅದಕ್ಕೆ ಕೂತ್ಕೊಂಡೆ.
ಹಾಲಿಟ್ಟು ಅರ್ಧ ಗಂಟೆ ಆಯಿತು.
ಹ್ಞೂ ಕುಡಿತೀನಿ. ನಮ್ಮಮ್ಮ ಮತ್ತೆ ಏನಾದರೂ ಈಗ ಮೇಲ್ಗಡೆ ಗಿಡಗಳಿಗೆ ನೀರು ಹಾಕಕ್ಕೆ ಹೋಗಿದ್ದಾರೆ, ಈಗ ಮತ್ತೆ ಬರೋಷ್ಟ್ರಲ್ಲಿ ಅದು
ಬಿಸಿ ಇದ್ದರೆ ಕುಡಿಯಲ್ಲ ಕುಡಿಯಲ್ಲ ಅಂದ್ಕೊಂಡು ಫುಲ್ಲು ತಣ್ಣಗೆ ಮಾಡಿಸ್ಕೊಂಬಿಟ್ಟಿರ್ತೀಯ.
ಹ್ಞೂ ತುಂಬ ಬಿಸಿ ಕುಡಿಯೋಕ್ಕಾಗಲ್ಲ ಅಂತ, ಹಂಗಂತ ತುಂಬ ತಣ್ಣಗಿರೋದು ಕುಡಿಯೋಕ್ಕಾಗಲ್ಲ, ಒಂಥರ ವಾಕರಿಸ್ದಂಗೆ ಆಗುತ್ತೆ, ವಾಕರಿಕೆ ಬಂದಂಗೆ ಆಗುತ್ತೆ ಫುಲ್ ತಣ್ಣಗಾಗಿರೋದು ಕುಡಿಯೋದಕ್ಕೆ ಹೋದರೆ.
ಹ್ಞೂ, ಅದಕ್ಕೆ
ಸ್ವಲ್ಪನಾದರೂ ಬಿಸಿ ಇರಲೇಬೇಕು.
ಅದಕ್ಕೆ ಸ್ವಲ್ಪ
ಇನ್ನೊಂದೇನೋ ಹೇಳ್ತಾ ಇದ್ದೆ ನವೀನ್ ನಾನು. ಹ್ಞೂ ವಿಡಿಯೋದಲ್ಲಿ ನೋಡು, ನಾನಿಷ್ಟು ಅಗ್ಲ ಕಾಣ್ತಾ ಇದ್ದೀನಿ, ನೀನು ಎಷ್ಟು ಇದು ಸಣ್ಣ ಕಾಣ್ತಾ ಇದೆಯಾ.
ನಾವು ಸ್ಲಿಮ್ಮಪ್ಪ,
ಆ ಟೀ ಶರ್ಟ್ ಹಾಕೊಂಡಿರೋದಕ್ಕೂ ಅದಕ್ಕೂ ಈಗ ನಾನು ಸ್ವಲ್ಪ
ಟಿ ಶರ್ಟ್ನೇ ಹಾಕು.
ಡುಮ್ ಡುಮ್ಮಕ್ಕೆ ಕಾಣಿಸೋದು ಅಲ್ವಾ ಅಥರ್ವ?
ಹ್ಮ್
ಆಮೇಲೆ mummy after second delivery full young and energetic full. ನಾನು ಇದಕ್ಕೆ ಜಿಮ್ಗೆಲ್ಲ ಸೇರ್ಕೊಬಿಡ್ತೀನಿ ಅಥರ್ವ.
ಫುಲ್ ವರ್ಕೌಟು.
ನಾನು
ಹ್ಮ್
ಮನೆಯಲ್ಲೇ ಜಿಮ್ ಮಾಡಿಬಿಡೋಣ, ಜಿಮ್ ಸೆಟಪ್ ಮನೆಯಲ್ಲೇ ಮಾಡಿಬಿಡೋಣ.
ಜಿಮ್ಗೆಲ್ಲ ಸೇರ್ಕೊಂಡು ಫುಲ್ಲು ಏನು ಬೆಲ್ಲಿ ಎಲ್ಲ ಫುಲ್ ಫ್ಲ್ಯಾಟ್ ಆಗಿಬಿಡ್ಬೇಕು.
ಸುಮ್ಮನೆ ಅಲ್ಲಿಗೆ ಬಂಡವಾಳ ಹಾಕೋದ್ರ ಬದಲು ಅದನ್ನೇ ಏನೇನು ಬೇಕು ಮೆಟೀರಿಯಲ್ ಮನೆಗೆ ತೊಗೊಂಬಂದ್ಬಿಡೋದು.
ಸುಮ್ಮನೆ ಇರಿ, ಅದೆಲ್ಲ ಮಾಡಿದ್ವಿ ಆಗಿದ್ದಂಗೆ ಆದಂಗಾಯ್ತು.
ಏ ಏನು ಗೊತ್ತಾ, ಒಂದಿನ ಎರಡು ದಿನ ಅಷ್ಟೇ ಜಿಮ್ಗೆ ಸೇರ್ಕೊಳ್ಳೋದು ಹೋಗೋದು.
ನಾನು ಅಷ್ಟೇ ಒಂದು ಹತ್ತು ಸಲ ಜಿಮ್ಮಿಗೆ ಸೇರಿಕೊಂಡು ಹೋಗೋದು, ನಾಲ್ಕು ದಿನ ಬರೋದು ವಾಪಸ್ಸು, ಇದೇ ಆಗೋಗಿದೆ. ಸೊ ಹೋಗಲ್ಲ.
ಮನೇಲೆಲ್ಲ ಅದನ್ನೆಲ್ಲ ತಗೊಂಡು ಬರೋ ಸೀನೆಲ್ಲ ಇಲ್ಲ ಬಿಡಿ. ಬಟ್ ನಾನು ಅನ್ಕೊಂಡಿದ್ದೀನಿ ಆಮೇಲೆ ಸ್ವಲ್ಪ ಈಗ ಪ್ರತಿ ಸಲ ಏನು ಅನ್ನಿಸ್ತೈತು ಗೊತ್ತಾ, ಫುಲ್ ವರ್ಕೌಟ್ ಮಾಡಬೇಕು, ಫುಲ್ ಸಣ್ಣಕ್ಕೆ ಚೆನ್ನಾಗಿ ಆಗಬೇಕು ಅಂತ ಅನ್ಕೊಂಡಾಗೆಲ್ಲ ಅಯ್ಯೋ ಮತ್ತೆ ಇನ್ನೊಂದು ಪ್ರೆಗ್ನೆಂಟ್ ಪ್ರೆಗ್ನೆಂಟ್ ಆದರೆ ಇನ್ನೊಂದು ಮಗುಗೆ ಆಗ ಮತ್ತೆ ಹೊಟ್ಟೆ ಬರುತ್ತೆ, ಆಗ ಮತ್ತೆ ಅದೇ ಇದಾಗುತ್ತೆ, ಬಿಡು ಒಟ್ಟಿಗೆ ಅದಾದ್ಮೇಲೆ ಅಲ್ಲಿವರೆಗೂ ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಇರೋಣ, ಆಮೇಲೆ ವರ್ಕೌಟ್ ಶುರು ಮಾಡೋಣ ಅಂತ ಈಗ ಹಾಗೆ
Daddy,
ಹ್ಞೂ
ಅನ್ಕೊಂಡಿದ್ದೀನಿ ನಾನು.
ಜ್ಯೂಸ್ ಬೇಕು.
ಆಯಿತು, ಕೊಡಿಸ್ತೀನಿ.
ಇವನ್ನೆಲ್ಲ ಒಂದೊಂದಾಗಿ ನೆನೆಸ್ಕೊತಾನೆ. ಹಾಲು ಕುಡಿತ್ಯಾ?
ಬೇಡ.
ಹ್ಞೂ, ಅದೆಲ್ಲ ಹೋಗಲ್ಲ ನಿನಗೆ.
ಜ್ಯೂಸ್ ಬೇಕು.
ಜ್ಯೂಸು ಆಗಲೇ ನೆನ್ನೆ ಜ್ಯೂಸ್ ಕುಡ್ಬಿಟ್ಟು ಮೂವಿಗೆ ಹೋಗಿದ್ವಲ್ಲ, ಜ್ಯೂಸ್ ತೊಗೊಂಡಿದ್ದ, ಕುಡ್ಬಿಟ್ಟು ಆಗಲೇ ಸ್ವಲ್ಪ ನೆಗಡಿ ಆಗಿದೆ, ಶೀತ.
Papaya juice.
ಓ ಸುಮ್ಮನೆ ಡೌ ಮಾಡೋದು ಅವನು.
ಡವ್ ಪಪ್ಪಾಯ ಜ್ಯೂಸ್ ಕುಡಿದು ಬಿಡ್ತಾನೆ ಇವನು.
ಹ್ಞೂ ಹ್ಞೂ
Papaya juice.
ಕುಡಿತೀಯಾ?
ಹ್ಮ್ ಹ್ಮ್
ನಿಜ ಕುಡಿಸ್ಲಾ?
ಬೇಕಾ ಬೇಕಾ?
Papaya juice.
ಬರೀ ಡೌ ಮಾಡ್ತಾನೆ. ಮೂವಿ ಓಕೆ ಚೆನ್ನಾಗಿತ್ತು, ಅಂದರೆ ಫನ್ ಇತ್ತಲ್ವ ನವೀನ್, ಕಾಮಿಡಿ ಇತ್ತು, ಮತ್ತು ಸರ್ಪ್ರೈಸ್ ಇರುತ್ತೆ ಫಸ್ಟ್ ಆಫ್
ಮೂರಿ.
ಸೊ ಕೆಲವ್ರಿಗೆ ತುಂಬ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ, ಕೆಲವ್ರಿಗೆ ಒಂದ್ಸಲ ನೋಡ್ಬೋದು.
ಆದ್ಮೇಲೆ. ಕೆಲವ್ರಿಗೆ ಓಕೆ ಒಂದ್ಸಲ ನೋಡ್ಬೋದು ಅಂತ ಅನ್ಸುತ್ತೆ, ನಮಗೂ ಓಕೆ
ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದು ಥರ.
Mummy
ಒಂದ್ಸಲ ನೋಡ್ಬೋದು.
ಓಕೆ ಓಕೆ.
popcorn.
So ಏನಪ್ಪ ಅಂದರೆ ಸಾಂಗ್ಸ್ ಎಲ್ಲ ಚೆನ್ನಾಗಿದೆಯಲ್ಲ, ಮೋರ್
Mummy
songs ಅಂತೂ ಆಸಮ್ ಅಂತ ಹೇಳ್ಬೋದು,
ಚೆನ್ನಾಗಿದೆ ಸಾಂಗ್ಸ್ ಎಲ್ಲ.
chicken.
ಎಂಟರ್ಟೈನ್ಮೆಂಟು ಇತ್ತು.
Chicken popcorn.
ಈ ಇವತ್ತು ಗಣೇಶ ಹಬ್ಬ, ಇವತ್ತೊಂದಿನ ಸುಮ್ಮನೆ ಇದ್ಬಿಡು ನೀನು, ಆಯ್ತಾ?
ಏನಪ್ಪ ಅಂದರೆ ಈಗ ಗೋಲ್ಡನ್ ಸ್ಟಾರ್ ಅವ್ರ ಮೂವಿ ನೋಡ್ಬೋದು, ಅವ್ರದ್ದು ಸ್ವಲ್ಪ ಫನ್ನಿಯಾಗಿರುತ್ತೆ.
ಒಂದು ಎಂಟರ್ಟೈನ್ಮೆಂಟ್ ಇರುತ್ತೆ, ಒಂದು ರಿಲ್ಯಾಕ್ಸೇಷನ್ ಸಿಗುತ್ತೆ.
ಅಂದರೆ ಫ್ಯಾಮಿಲಿ ಕೂತ್ ನೋಡೋಂಥ ಮೂವಿಗಳು ಅವ್ರದ್ದೆಲ್ಲ ಎಲ್ಲೂ ಬೇಜಾರಾಗಲ್ಲ. ಯಾಕೆಂದರೆ ಹೀರೋ ಅವರು ಆ್ಯಕ್ಚುಲಿ ಏನಪ್ಪ ಅಂದರೆ ಕಾಮಿಡಿ ಮಾಡುವಂಥ ಹೀರೋ. ಈಗ ಏನಪ್ಪ ಅಂದರೆ ಬೇರೆ ಹೀರೋಗಳಾದರೆ, ಆ್ಯಕ್ಷನ್ ಹೀರೋಗಳಾದರೆ ಬರೀ ಫೈಟು ಅದು ಇದು ಇರುತ್ತೆ.
ನಮಗಿಷ್ಟ ಆಗಲ್ಲ ಕೆಲವುದು ಕೆಲವೊಂದು ಆ್ಯಕ್ಷನ್ ಮೂವೀಸ್ ಎಲ್ಲ, ಬಟ್ ಇದ್ರಲ್ಲಿ ಫುಲ್ ಕಾಮಿಡಿ ಇರುತ್ತೆ, ಫ್ಯಾಮಿಲಿ
ಸರ್
Mummy tennis mummy.
entertainment. ನಮ್ಮ ಅಮ್ಮಂಗೂ ಇಷ್ಟ ಆಯಿತು, Twist ಇದೆ
ಸೊ ನಮಗೂ ಎಲ್ಲ ಮುಂಚೆ ಎಲ್ಲ ಆ್ಯಕ್ಷನ್ ಮೂವಿಗಳು ಇಷ್ಟ ಆಯ್ತಾಯಿತ್ತು.
ಫ್ಯಾಮಿಲಿ ಮ್ಯಾನ್ ಆದಮೇಲೆ.
ಇವಾಗೆಲ್ಲ ಸ್ವಲ್ಪ ಕಾಮಾಗಿರ್ಬೇಕು. ಮೂವಿಗೆ ಹೋದರೆ ಬಾ ನೋಡಿದ್ನ.
ಮೂಳೆ. ಮಮ್ಮಿ ಮೂಳೆ.
ಓಕೆ, ಇದೊಂದು ಪಾರ್ಸಲ್ ಬಂದಿದೆ, ಕೊರಿಯರ್ ಬಂದಿದೆ, Tanvi fashion four Instagram open ಮಾಡಿ ನವೀನ್. ಇದು ಸ್ಯಾರಿ ಯಾವ ಥರ ಇದೆ ಏನೋ ಅಂತ ತೋರಿಸ್ತೀನಿ.
Open mummy. Daddy.
ಅಬ್ಬಾ, ನನಗಂತೂ ಈಗ ಮನೆ ಶಿಫ್ಟಿಂಗ್ ಮಾಡಬೇಕು, ನನ್ನ ವಾರ್ಡ್ರೂಬಲ್ಲಿ ಸೀರೆಗಳು ಇಡೋದಕ್ಕೆ ಜಾಗನೇ ಇಲ್ಲ ಫ್ರೆಂಡ್ಸ್, ಅಷ್ಟು ಸೀರೆಗಳಿದೆ.
Papa.
ಇವಾಗೇನೋ ಹೊಸ ಮನೇಲಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸ್ಪೇಷಿಯಸ್ ಆಗಿದೆ ಹೊಸ ಮನೇಲಿ ಇಡೋದಕ್ಕೆ. ಈಗ ಅಲ್ಲಿಂದ ತಗೊಂಡ್ ಬರ್ಬೇಕಲ್ಲ, ಜಾಗನೇ ಸಾಲ್ತಾ ಇಲ್ಲ,
ನಮ್ದು ಹಳೆ ಮನೆ ನೋಡಿದ್ರೆ ಯಪ್ಪ ಎಷ್ಟು ಚಿಕ್ಕದು ಅಂದರೆ ಕಬೋರ್ಡ್ಗಳು,
Mommy.
Wardrobe ಸಾಲ್ತಾ ಇಲ್ಲ
ವಾರ್ಡ್ರೋಬ್ಸ್ ಅಂತೂ
Mommy
ನಮಗೆ.
ಸಿಕ್ಕ.
toy.
ಆಯಿತು, ಮಮ್ಮಿಗಾ ಬಿಡಿ ನವೀನ್ ಕೊಡ್ತಾನೆ.
ಏನಿದು?
Wow.
ಚೆನ್ನಾಗಿದ್ಯಾ?
Thank you so much.
Thank you so much.
Mummy ಹೇಳ್ಬೇಕದು, ನೀವು welcome ಅನ್ನು.
ನಾನು ಇದನ್ನು ತೋರಿಸ್ತೀನಿ, ಇದನ್ನು ಕವರ್ ಓಪನ್ ಮಾಡಿ.
Thank you so much. Welcome.
ಈಗ ಟ್ರೆಂಡ್ ಅದು ಲೇಸ್, ಕೆಳಗಡೆ ಲೇಸ್ ಕೊಟ್ಟಿದ್ದಾರಲ್ಲ, ಅದು ಫುಲ್ ಟ್ರೆಂಡು.
Open one.
ನವೀನ್, ಈಗ ರೀಸೆಂಟಾಗಿ ಏನಿದೆ ಯಾವುದಾದ್ರೂ ಫಂಕ್ಷನ್ಸ್?
One.
ಫಂಕ್ಷನ್ಸಾ ಏನಿದೆ?
One Sam.
ಮಗನ ಮದುವೆ
ಸ್ಟಿಚ್
Oh.
ಇವತ್ತು ನಿನ್ನ ಮಗನ ಬರ್ಡೇ ಇದೆ ರೀಸೆಂಟಾಗಿ.
ಮಾಡ್ಸೋಕ್ಕೆ ಬ್ಲೌಸ್ ಸ್ವಲ್ಪ ಡಿಫ್ರೆಂಟಾಗಿ
Forty.
Twenty ಏಯ್ತಿಗಿರೋದು,
ಹಾಂ,
Twenty eighteen.
ಅಲ್ಲಿವರೆಗೂ ವೇಟ್ ಮಾಡೋಕ್ಕಾಗತ್ತಾ?
ಎಷ್ಟು ಇವತ್ತಾಗಲೇ ಡೇಟ್ ಎಂಟಾ? ಹಾಂ, ಇನ್ನೂ ಟ್ವೆಂಟಿ ಡೇಸ್ ಇದೆ.
ಇನ್ನೂ ಇಪ್ಪತ್ತು ದಿನ ಐತೆ.
ಹೊಲಿಯಕ್ಕೆ ಕೊಟ್ಟರೆ ಎಂಟು, ನಾಳೆ ಸಂಡೇ ಒಂಬತ್ತು, ಇಲ್ಲ ಇಲ್ಲ ಏಳು ಇವತ್ತು, ಏಳು ಎಂಟಾ?
ಏಳ ಎಂಟ ಇವತ್ತು, ಆರು ಏಳಕ್ಕೆ ಹಬ್ಬ ಇದ್ದಿದ್ದು, ಏಳು.
ಏ ಏಳಪ್ಪ ಇವತ್ತು, ಏಳು. ಹ್ಞೂ, ಅದೇ ಈ ಥರ ಕೊಟ್ಟರೆ ಒಂದು ಐದು ದಿನ ಬೇಕು.
ಹ್ಞೂ ಏಳು. ಹ್ಞೂ
ಎಲ್ಲಿ ಓಪನ್ ಮಾಡೋದು? ಇಲ್ಲಿ
ಚೆನ್ನಾಯ್ತಲ್ವಾ?
ಸರಿ, black and white combination.
Back diet.
Black ಕೂರಿ ಕರೆಕ್ಟಾಗಿ ಕೂರಿ ಪಾಪ ಬೀಳ್ತೀರ.
Back. Balloon.
ಇವಾಗಂತೂ ಈ ಮೈಸೂರು ಸಿಲ್ಕ್ ಸ್ಯಾರೀಸ್ ಟ್ರೆಂಡ್ ಆಗ್ಬಿಟ್ಟು, ಯಾವ ಮೈಸೂರು ಸಿಲ್ಕ್ ಸ್ಯಾರಿ ಅದು ಸೆಮಿ ಮೈಸೂರು ಸಿಲ್ಕ್ ಇರ್ಬೋದು, imitation ಇರ್ಬೋದು.
Mommy Sai.
ಹಾಂ ನೈಸ್ ಮಗ್ನೆ. ಸೊ ನೋಡ್ತಿರ್ಬೋದು ನೀವು, ಈಗ ಇದು ಲೇಸ್ ಇದೆ ನೋಡಿ, ಕೆಳಗಡೆ ಬಾರ್ಡರ್ ಹತ್ರ ಕೊಟ್ಟಿದ್ದಾರಲ್ಲ, ಇದು ಫುಲ್ ಟ್ರೆಂಡ್ ಈಗ, ತುಂಬ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ, ಲೈಟ್ ವೆಯ್ಟ್ ಇದೆ, ಚೆನ್ನಾಗಿದೆ.
Achines.
ಸೊ ಇದನ್ನ ವೇರ್ ಮಾಡಿದ್ರೆ
ಹೋಗಿ ಮೋಸಂಬಿ ತಿನ್ನಿ. ಹ್ಞೂ,
ತುಂಬ ಚೆನ್ನಾಗಿ ಕೂಡ. ನೀಟಾಗಿ ತೋರಿಸಿ ನವೀನ್ ಇದು ಸೀರೆ,
ನೀಟಾಗಿ ಅಂದರೆ ಯಾವ ಥರ
ಸ್ವಲ್ಪ ಬಾರ್ಡರ್ ಎಲ್ಲ ನೀಟಾಗಿ ತೋರಿಸಿ.
Iwa.
ನಾನು ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ ಹಾಕಿರ್ತೀನಿ.
Papa.
Wear ಮಾಡಿದಾಗಲೂ if possible ನಾನು ಅವತ್ತೇನಾದ್ರು ವ್ಲಾಗ್ ಮಾಡ್ಕೊಳಕ್ಕಾದರೆ ತೋರಿಸ್ತೀನಿ.
Daddy.
ಅಷ್ಟೇ ಅಲ್ಲ, ಅದು ಸ್ಯಾರಿ ಫುಲ್ ಅದೇ ಥರ.
Iwa.
ಈ ಥರ ಬರುತ್ತೆ
Iwa toy.
ಈ Border ನೋಡಿ, ಇದು ಈಗ ಟ್ರೆಂಡ್.
Border.
ಈ ಲೇಸ್ ಈ ಲೇಸ್ ಇದ್ರೆ ಟ್ರೆಂಡ್.
Daddy.
Wear ಮಾಡಿದಾಗಲೂ ಅಷ್ಟೇ ಗ್ರ್ಯಾಂಡಾಗಿ ಕಾಣುತ್ತೆ, Light weight ಇದೆ.
Daddy. Iwa phone Iwa.
So ಡಿಸ್ಕ್ರಿಪ್ಷನಲ್ಲಿ ಲಿಂಕ್
ನೀವು ಹಣ್ಣು
Daddy.
ಹಾಕಿರ್ತೀನಿ.
Iwa toy.
ಇಲ್ಲ, ಡ್ಯಾಡಿ ಹತ್ರ ಇಲ್ಲ.
ಡ್ಯಾಡಿ ಹತ್ರ ಫೋನ್ ಇಲ್ಲ. ಈಗ ಹೊಸ ಮನೆ ಹತ್ರ ಹೋಗಬೇಕು ಸ್ವಲ್ಪ ಬೇಗ,
ಸೊ ಚೆನ್ನಾಗಿರುತ್ತೆ. ಅಲ್ಲಿ ಹೋಗ್ಬಿಟ್ಟು ಈಗ ದೀಪ ಹಚ್ಬಿಟ್ಟು ಬರಬೇಕು.
ಆರು ಗಂಟೆ ಆಗ್ತಾಯಿದೆ.
ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅವ್ರ ಪೇಜ್ ವಿಸಿಟ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರಲ್ಲ ಅನ್ಸುತ್ತೆ, online payment, but trusted page.
Pappu phone ಎಲ್ಲೈತೆ ನೋಡಿ.
ನಾನೆಲ್ಲೋ ಇಟ್ಟೆ ಅನ್ಸುತ್ತೆ ನವೀನ್, ಅಲ್ಲಿ ರೂಮಲ್ಲೇನೋ ಇಟ್ಟೆ ಅನ್ಸುತ್ತೆ.
ಹಣ್ಣು ತಿನ್ನೋಕ್ಕೂ ಫೋನ್ ಬೇಕಾ ಮಗನೇ?
ಅವ್ನು ಹಂಗೇನೆ, ಅವ್ನಿಗೆ ಇನ್ನೊಂದು ಗೊತ್ತಾ, ಅವ್ನಿಗೆ ಸ್ವಲ್ಪ ಊಟ ಮಾಡ್ತಾ ಇರೋದೇ ಅದ್ರ ನೆಪ ಹಾಕೊಂಡು ಹಾಕೊಂಡು ಊಟ ಮಾಡ್ತಾ ಇರೋದು, ಫೋನ್ ಕೊಡ್ಲಿ ಅಂತ.
ರಾತ್ರಿ ಫುಲ್ ನಿದ್ದೆ ಬಂದ್ಬಿಟ್ಟೈತೆ ಮೂವಿಯಿಂದ ಬಂದಮೇಲೆ ಫೋನ್ ನೋಡಿದ್ರೆ.
ಆದರೂ ಒಂದು ಐದು ನಿಮಿಷ ಫೋನ್ ಕೊಡ್ತಾರಲ್ಲ ಅನ್ನೋ ಆಸೆಗೆ ಊಟ ಮಾಡ್ತೀನಿ ಅಂತ ಬಂದ್ಬಿಟ್ಟು ಮಲಗಿದ್ದವನು ಊಟ ಬೇಡ ನಿದ್ರೆ ಬೇಕು ಅಂದವನು ಫೋನ್ ಆಸೆಗೋಸ್ಕರ ಒಂದು ಐದು ನಿಮಿಷ ಇಸ್ಕೊಂಡು ಊಟ ಮಾಡ್ದ.
ಮಕ್ಕಳು ಎಲ್ಲರ ಮಕ್ಕಳದು ಅದೇ ಪ್ರಾಬ್ಲಮ್.
ಅದು ಏನಾಗ್ಬಿಟ್ಟಿದೆ ಅಂದರೆ ಅವ್ರ ಮೈಂಡ್ಸೆಟ್ಟು ಊಟ ಮಾಡೋದಕ್ಕೆ ಕೊಡ್ತಾರೆ ಅಂತ, ಅದು ಹಂಗೆ ಪ್ರಾಕ್ಟೀಸ್ ಆಗ್ತಾ ಇದೆ. ನಾನು ಇನ್ನೊಂದು ಸ್ವಲ್ಪ ದೊಡ್ಡವನಾಗಲಿ, ನಂಗೆ ಅವ್ನಿಗೆ ಹೊಡಿಯೋದು ಅಂತ ಅಂದರೆ ಬೇಜಾರು, ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ಆಮೇಲೆ ಅವನೇ ಸುಮ್ಮನೆ ಆಗ್ತಾನೆ ಅಂತ. ಎಷ್ಟೊಂದು ಈಗ ಕ್ಲೆವರ್ ಆಗಿಬಿಟ್ಟಿದ್ದಾನೆ, ಬೇಗ ಹೇಳಿದ್ದೆ ಅವ್ನು. ಆಮೇಲೆ ಇನ್ನೊಂದು ಏನಂತಂದರೆ ನನಗೆ ಖುಷಿಯಾಗೋ ವಿಷಯ, ಅವ್ನು ಫೋನ್ ನೋಡಿದ್ರು ಬೇಡದೇ ಇರೋ ಅಂಥದ್ದು ಏನೂ ನೋಡಲ್ಲ. ನ್ಯಾಷನಲ್ ಅಂತಮ್ ಜನಗಣಮನನ ಎಷ್ಟು ಮಟ್ಟಿಗೆ ಪ್ರಾಕ್ಟೀಸ್ ಮಾಡಿದ್ದಾನೆ ಅಂದರೆ ಅವನು ಮೊಬೈಲಲ್ಲಿ ಅವ್ನು ಯಾವಾಗ ಇಂಡಿಪೆಂಡೆನ್ಸ್ ಡೇ ವೈಬ್ ಶುರು ಆಯಿತು ಆಗ್ಲಿಂದ ಅವ್ನು ಶಾರ್ಟ್ಸಲ್ಲಿ ನೋಡೋದು ಇಂಡಿಯನ್ ಫ್ಲ್ಯಾಗ್ನ ಡ್ರಾ ಮಾಡೋವಂಥದ್ದು, ಅದಕ್ಕೆ ಕಲರ್ ಮಾಡೋವಂಥದ್ದು, ಮತ್ತು ಆ ಜನಗಣಮನ ಹೇಳೋವಂಥದ್ದು.
ಹೌದು, ಯಾವ ಬುಕ್ ನೋಡಲಿ ಅದರಲ್ಲೆಲ್ಲ ಬರೆದ್ಬಿಡ್ತೀನಿ ಇಂಡಿಯನ್ ಫ್ಲಾಗು.
ಸೊ ಅವನಿಗೆ ಅವನಿಗದು ಜನಗಣಮನ ಫುಲ್ ಹೇಳ್ತಾನೆ, ಫುಲ್ ಅದನ್ನು ಕಲ್ತಿದ್ದಾನೆ. ಅದನ್ನು ಕಲ್ತಿರೋದು ಒಂದು ಸ್ಕೂಲಲ್ಲಿ ಪ್ರಾಕ್ಟೀಸ್ ಮಾಡಿಸೋದ್ರಿಂದ.
ಅಯ್ಯೋ, ಅದೊಂದೇ ಅಲ್ಲಪ್ಪ, ಮೂವಿ ಸಾಂಗ್ಗಳು ಯಾವುದಾದ್ರು.
ಇನ್ನೊಂದು ಡೈಲಿ ಅವ್ನು ಶಾರ್ಟ್ಸಲ್ಲಿ ನೋಡ್ತಾನೆ ಅದನ್ನ.
ಹ್ಞೂ
ಊಟಕ್ಕೆ ಇಸ್ಕೊಂಡಾಗೆಲ್ಲ ಅವ್ನು ನೋಡೋದು ಅದನ್ನ ನೋಡ್ತಾನೆ. ಅದು ಬಿಟ್ಟರೆ ಇನ್ನೇನು ನೋಡ್ತಾನೆ ನವೀನ್?
ಈಗ ಇವತ್ತು ಯಾವ್ದಾದ್ರು ರೀಲ್ಸ್ ಮಾಡಿದ್ರೆ ರಮ್ಯಾ ಅದನ್ನು ಹಾಡು.
ಆ ಪ್ರತಿಯೊಂದು ಹಾಡು ಒಂದು ಬಾಯಲ್ಲೇ ಇರುತ್ತೆ.
ಹಾಂ ಹಾಂ
ಯಾವುದು ನವೀನ್, ನಾವು ಕಾರಲ್ಲಿ ಬರ್ಬೇಕಾದ್ರೆ ಆಡ್ತಾ ಇದ್ವಲ್ಲ, ಹಾ ಇದು ಕಪ್ಪನೆ ಮೋಡ ಕರಗಲೇಬೇಕು.
ಪಾಪು ಬನ್ನಿ ಇಲ್ಲಿ. ಹ್ಞೂ ಪಾಪು ಪಾಪು ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ.
ಆ ಹಾಡ್ನ ಅಮ್ಮ ನಾವು ಫಸ್ಟ್ ಲೈನ್ ಹೇಳಿದ್ರೆ ನೆಕ್ಸ್ಟ್ ಲೈನ್ ಅವನು ಹೇಳ್ತಾನೆ. ಬಾಯಲ್ಲಿ ಆ ಹಾಡು ಹೇಳೋಣ, ಕಪ್ಪನೆ ಮೋಡ
ಕಮೋಲ
ಕರಗಲೇಬೇಕು.
ನು
ನೆಕ್ಸ್ಟ್ ಆಗಸದಿಂದ ಇಳಿಯಲೇಬೇಕು,
ಇಳಿಯಲೇಬೇಕು
ಕಟ್ಟಾನು ಏನಾರು
ಕೋಟೆ ಕಟ್ಟಿ ಮೆರೆದವರೆಲ್ಲ ಏನಾದರು,
ಅಲ್ಲ ಏನಾದರೂ
ಬಿಸುನೇನಾದೆ
ಮೀಸೆ ತಿರುವಿ ಕುಣಿದವರೆಲ್ಲ ಮಣ್ಣಾದರು.
ಎಲ್ಲ ಮಣ್ಣಾದರೂ ನೀನ್ಯಾವ ಲೆಕ್ಕ ಹೇಳು ಸುಕುಮಾರಿಯೇ,
ಏನು ಹೇ ಹೇ.
ಅವನಿಗೆ ಗೊತ್ತು ಅಂದ್ರೆ ಅವನಿಗೆ ಇನ್ನೂ ಸ್ಪಷ್ಟತೆ ಇಲ್ಲ.
ಮುತ್ತಿನಂತ ಮಾತೊಂದು ಗೊತ್ತೇ ನಮ್ಮ, ನಿನಗೆ ಗೊತ್ತೇ ನಮ್ಮ, ನಾವು ಕಾಲ
ಅವನಿಗೆ ಲಿರಿಕ್ ಎಲ್ಲ ಗೊತ್ತಿದೆ, ಆದ್ರೆ ಅವ್ನಿಗೆ ಇನ್ನೂ ಹೇಳೋದಕ್ಕೆ ಆ ವರ್ಡ್ಸ್ ಎಲ್ಲ ಅವ್ನಿಗೆ ಇನ್ನೂ ಸ್ಪಷ್ಟವಾಗಿ ಬರೋದಿಲ್ಲ.
ಸ್ಪಷ್ಟವಾಗಿ ಬರಲ್ಲ, ಬಟ್ ಬೇರೆಯವ್ರಿಗೆ ಅದು ಅರ್ಥ ಆಗಲ್ಲ, ನಮ್ಗೆ ಅರ್ಥ ಆಗುತ್ತೆ ಏನು ಹೇಳ್ತಾವನೆ ಅಂತ.
ನಮ್ಗೆ ಅರ್ಥ ಆಗುತ್ತೆ, ನನ್ನ ಮಗ ಏನು ಹೇಳ್ತಾವನೆ ಅನ್ನೋದು ನೀಟಾಗಿ ಗೊತ್ತಾಗುತ್ತೆ. ಬಟ್ ತುಂಬ ಗ್ರಾಸ್ಪಿಂಗ್ ಪವರ್ ತುಂಬ ಚೆನ್ನಾಗಿದೆ ನನ್ನ ಮಗನ. ಮಾತು ಡಿಲೇ ಆಗಿದ್ರಿಂದ, ಇಲ್ಲ ಅಂದರೆ ಇಷ್ಟೊತ್ತಿಗೆ ಕತೆನೇ ಬೇರೆ ಆಗಿರೋದು
ಇವ ನಾನು ಇದು ಮೂಸಿನೆ ಹಣ್ಣು
ಅಲ್ವಾ? ಮೋಸಂಬಿ ಹಣ್ಣು ಹೋಗಿ ತಿನ್ನೋಗಿ. ಸೊ ನಾವು ಈಗ ಹೋಗ್ಬಿಟ್ಟು ದೀಪ ಹಚ್ಬಿಟ್ಟು ಅಲ್ಲಿ ಪೂಜೆ ಮಾಡ್ಬಿಟ್ಟು ಬರ್ತೀವಿ.
ಇವತ್ತು ಫೋನ್ ಮಮ್ಮಿ ದೀಪ ಅಜ್ಜಿ ದೀಪ.
ದೀಪ ಹಚ್ಚೋದಿಕ್ಕೆ ಹೋಗ್ಬೇಕು.
ಹ್ಞೂ ದೀಪ ಹಚ್ಬೇಕು.
ಹ್ಮ್.
ಅಥರ್ವಂಗಂತೂ ಈಗ ಫುಲ್ಲು ಆರಾಮಾಗ್ಬಿಟ್ಟಿದೆ. ಒಂದೇನಂತಂದ್ರೆ ಗ್ರೌಂಡ್ ಫ್ಲೋರು, ಗ್ಲೋ ಗ್ರೌಂಡ್ ಫ್ಲೋರಲ್ಲಿ ಆರಾಮಾಗಿ ಆಟ ಆಡ್ಬೋದು ಅಲ್ವಾ ಮಗ್ನೆ? ಬಾಯ್ಲಿ. ಅಲ್ಲಿ ಫಸ್ಟ್ ಫ್ಲೋರಲ್ಲಿ ಏನಾಗ್ತಿತ್ತು ಅಂತ ಅಂದ್ರೆ ನಾವು ಮೇಲ್ಗಡೆನೇ ಇರ್ತಾ ಇದ್ವಿ, ಅವ್ನು ಬರೀ ಮೇಲ್ಗಡೆ ನಿಂತ್ಕೊಂಡು ನೋಡ್ಬೇಕಿತ್ತು. ಈಗ ಗ್ರೌಂಡ್ ಫ್ಲೋರಲ್ಲಿ ಇದೀವಲ್ವಾ, So ಅದಕ್ಕೆ ಅವನು ಖುಷಿ ಆಟ ಆಡೋದಕ್ಕೆ ಇಲ್ಲಿ ರೋಡಲ್ಲಿ ಅಲ್ವಾ?
Sorry. Because okay.
ಏನ ಏನಂದಲ್ಲ?
Huh? Sorry.
ಸಾರಿ ಹೇಳ್ದ. ಏನಕ್ಕೆ?
Because I okay.
ಯಾಕೆ ಸಾರಿ?
Hmm?
ಸಾರಿ ಏನಕ್ಕೆ?
Why
ಏನ್ ನೋಡ್ತಾರೆ? ಈ ಭಾರ ಕೊಟ್ಬಿಡ ಮಮ್ಮಿಗೆ. ಪೂಜೆ ಆಯ್ತಾ?
Put your item.
daddy ಪೂಜೆ ಮಾಡಿದ್ರಾ?
Daddy. Mommy.
ಏಯ್
Daddy. Daddy.
ಕಳ್ಳ ಮಗ ನವೀನ್ ಅಂತವನೆ.
Daddy.
ಆಮೇಲೆ ಅನ್ಸ್ಕೊಬಿಟ್ಟ ಏ ಅಂದ ತಕ್ಷಣ ಡ್ಯಾಡಿ
Daddy. You go Daddy.
Hindi ಎಲ್ಲ ಮಾತಾಡ್ತಾನೆ, ರುಕೋ ಡ್ಯಾಡಿ ಅಂತೆ ಏನೇನೋ ಹೇಳ್ತಾ ಇರ್ತಾನೆ. ಸೊ ನವೀನ್ ಪೂಜೆ ಮಾಡಿದ್ರು. ನಾನು ಹೇಳದ್ನಲ್ಲ ನಂಗೆ ಏನೋ ಆಸಕ್ತಿ ಇಲ್ಲ, ಏನು ಮಾಡೋಕ್ಕೂ ಆಸಕ್ತಿ ಇಲ್ಲ ಅಂತ ಅಂದ್ಬಿಟ್ಟು ಅವರೇ ಪೂಜೆ ಎಲ್ಲ ಮಾಡಿದ್ರು. ಸೊ ಎಸ್, ಗೃಹ ಪ್ರವೇಶ ಆದ್ಮೇಲೆ ಚಪ್ರ ಎಲ್ಲ ತೆಗ್ದ್ಮೇಲೆ ನಾನು ಮನೆನೇ ತೋರಿಸ್ತಿಲ್ಲ ನಿಮಗೆ. ಏನ್ ಜಂಪ್? ಹಾ, ಏನ್ ಜಂಪು?
I I
ಜಂಪ್ ಮಾಡಬಾರ್ದು ಬಿದ್ರೆ. ಬಾಯ್ಲಿ ಈ ಕಡೆ ಅಥರ್ವಾ.
Daddy,
ಬೇಗ ಬನ್ನಿ ಹೋಗೋಣ.
ಬೇಗ ಬನ್ನಿ ಊಟ.
ಬಾ ನೀನ್ ಆ ಕಡೆ ಹೋಗ್ಬೇಡ ಅಥರ್ವಾ. ಪಪ್ಪು ಖುಷಿನಾ ಇಲ್ಲಿ ಆಟ ಆಡಕ್ಕೆ ನಿಂಗೆ ಇಷ್ಟನಾ ಅಥರ್ವಾ?
ಹ್ಮ್ ಹ್ಮ್
ಇಲ್ಲಿ ಆಟ ಆಡಕ್ಕೆ ಇಷ್ಟನಾ? ಹ್ಮ್ ಖುಷಿ.
ಖುಷಿ.
ನಾಳೆ ಸ್ಕೂಲ್ ಇದೆ,
ನಾಳೆ ಸ್ಕೂಲು.
ಹೋಗ್ಬೇಕಾಯ್ತಾ?
ಹ್ಮ್
ಯೂನಿಫಾರ್ಮ್ ಹಾಕೊಂಡು ಹೋಗ್ಬೇಕಾಯ್ತಾ?
ಹ್ಮ್
ಯೂನಿಫಾರ್ಮ್ ಹಾಕೊಂಡು ಹೋಗ್ತೀಯಾ?
ಬೇಡ.
ಏಯ್
ತರ್ಟಿ ಪೂಜೆ ಆಯ್ತು.
ಪೂಜೆ ಆಯ್ತು.
ಸಿ ಸಿ ಹ್ಞೂ
ಚೆನ್ನಾಗಿತ್ತಲ್ವಾ? ಆ ಬಾದಾಮಿನೇ ಎಷ್ಟು ಚೆನ್ನಾಗಿರುತ್ತೆ ನವೀನ್. ನಾರ್ಮಲ್ ಆಗಿ ಬಾದಾಮಿ ತಿನ್ನು ಅಂತೀಯಲ್ಲ, ನಂಗೆ ಅದು ತಿನ್ನೋಕ್ಕಾಗಲ್ಲ. ಇದು ರೋಸ್ಟೆಡ್ ಅಲ್ವಾ, ಚೆನ್ನಾಗಿರುತ್ತೆ.
ಹ್ಞೂ ಈ ದ್ರಾಕ್ಷಿ ಸಿಗ್ಬಾರ್ದಾಗಿತ್ತಿಲ್ಲ.
ಆ ಸ್ವೀಟ್ ಸ್ವೀಟ್ ಆಗಿಬಿಡುತ್ತೆ ಆ ಮಿಕ್ಸ್ಚರ್ಸಲ್ಲಿ, ಅದೇ ಪ್ರಾಬ್ಲಮ್ಮು.
ಹ್ಞೂ
ಏನು ಮಾಡಕ್ಕೆ?
ಪಾಪ ನಿನಗೆ ಬೇಡವಾ?
ಬೇಡ.
ಸ್ವೀಟ್ ಅಲ್ಲ, ಮಿಕ್ಸ್ಚರು, ಡ್ರೈ ಫ್ರೂಟ್ ಮಿಕ್ಸ್ಚರ್.
ಬೇಡ.
ಇಲ್ಲಿ ದ್ರಾಕ್ಷಿ
ಹ್ಞೂ ಅದು ಸ್ವೀಟ್ ಇರುತ್ತೆ, ಅದು ಅಷ್ಟೊಂದು ಇಷ್ಟ ಆಗಲ್ಲ
ಮಮ್ಮಿ ತೋರಿಸಿ.
ನಂಗೆ. ಇವತ್ತು ಫುಲ್ಲು ಸ್ವೀಟ್ಸ್ ತಿನ್ಬೇಕಂತ ಅನ್ನಿಸ್ತಾ ಇತ್ತು, ಅದಕ್ಕೇನೆ ಮಹಾಲಕ್ಷ್ಮಿ ಸ್ವೀಟ್ಸ್, ಚಾಕ್ಲೇಟ್ ಬರ್ಫಿ ಇಷ್ಟ.
ಇವ್ರು ನಮ್ಮ ಕಲರೇ ಚೇಂಜ್ ಮಾಡಿಸ್ಬಿಟ್ಟವ್ರಲ್ಲ ಇವತ್ತು.
ಹ್ಞೂ ಹಬ್ಬದ ಸ್ಪೆಷಲ್ಲಾ? ಹ್ಞೂ ಚಾಕ್ಲೇಟ್ ಬರ್ಫಿ ಅಂದರೆ ಇಷ್ಟ ನನಗೆ. ಎಷ್ಟರ ಮಟ್ಟಿಗೆ ಗೊತ್ತಾ ನವೀನ್, ಇವತ್ತು ನನಗೆ ಸ್ವೀಟ್ ತಿನ್ಬೇಕನ್ನಿಸ್ತಾ ಇದ್ದು. ನೋಡಿ ಜನಗಣ ಮನ ಹಿಡ್ಕೊಂಡು ಮಾಡಿರೋ ರೈಸು. ಕಡಲೆಕಾಳು ಉಸ್ಲಿ ಅಂದರೆ ನನಗೆ ಯಾವುದು ಕಾಡಾಕಕ್ಕೆ.
ಇದಕ್ಕೆ ಆ್ಯಕ್ಚುಲಿ ವಿಡಿಯೋ ತೊಗೊಳ್ಳೋ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಈಗ ಜಸ್ಟ್ ನಮ್ಮ ಏರಿಯಾ ಗಣೇಶನ ಕೂರಿಸಿದ್ರಲ್ಲ, ಅಲ್ಲಿಗೆ ಹೋಗಿದ್ವಿ. ನಾನು, ಶಿವು, ಅಥರ್ವ ಹೋಗಿದ್ವಿ. ಬಟ್ ಅಥರ್ವಂದು ಒಂದೇ ಹಠ, ಸೂಪರ್ ಮಾರ್ಕೆಟ್ ಸೂಪರ್ ಮಾರ್ಕೆಟ್ ಅಂದ್ಕೊಂಡು. ಸೊ ಹಂಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇಲ್ಲಿ ಇವಾಗಲೂ ಬಂದ, ಈಗ ಅವ್ರ ಮಾಮನ ಕರ್ಕೊಂಡೋಗಿದ್ದ, ಅಲ್ಲೂ ಏನೋ ಅಳ್ತವನೆ. ಪ್ರಸಾದ ಕೊಟ್ಟರು. ರಮ್ಯಂಗೆ ಕಡಲೆಕಾಳು ಉಸ್ಲಿ ಅಂದರೆ ಭಾಳ ಇಷ್ಟ. ರಮ್ಯಾ ಅದೇ ಬೈತಾಯಿದ್ರು, ವಿಡಿಯೋ ಮಾಡ್ಕೊಳ್ದೆ ಬಂದಿದೆಯಲ್ಲ ಅಂತ.
ಅದು ಹೇಳಿ ಕಳಿಸಿದ್ರು ವಿಡಿಯೋ ಮಾಡ್ಕೊಂಬ ಅಂತ.
ಮಾಡ್ಕೊಂಬಂದಿಲ್ಲ ಅವರು. ಇವ್ನು ಇನ್ನೂ ಅಳ್ತವನಲ್ಲ.
ಹಾಂ, ಇನ್ನೂ ಅಳ್ತವನೇ, ಒಂದು ಹಠ ಜಾಸ್ತಿ ಆಗಿದೆ ನಮ್ಮ ಪಾಪುದು. ಇಲ್ಲೂ ಅಷ್ಟೇ, ಎಷ್ಟು ಅಳ್ತಾ ಇದೆ ಗೊತ್ತಾ? ಸಮಾಧಾನ ಮಾಡಿ.
ಎಲ್ಲ ನಿಮ್ಮಿಂದನೇ ನವೀನ್. ಅವನೇನು ಒಂದು ಡೈರಿ ಇಟ್ಕೊಂಡು ಬಂದ್ಬಿಡ್ತಾ ಇದ್ದ ಜೊತೆಲಿ.
ಎಲ್ಲೋದ್ರೂ ಆ ಡೈರಿ ಹಿಡ್ಕೊಂತಾನೆ.
ನನ್ನ ಮಗ ಅಂಬೇಡ್ಕರ್ ಆಗ್ಬೇಕಂತ ಹೊರಟವನೆ, ಎಲ್ಲೋದ್ರೂ ಕೈಯಲ್ಲಿ ಒಂದು ಡೈರಿ ಹಿಂಗ್ ಇಟ್ಕೊಂಡು.
Supermarket.
ಏ, ಬಾರೋ ಅಥರ್ವ ನೀನ್ ಸುಮ್ನೆ
Supermarket.
ಬಾಯ್ಲಿ.
ಬೈಲಿ, ಏನು ತೆಗೆಸ್ಕೊಂಡೆ? ಬೈಲಿ ಬೈಲಿ
Ice cream. Ice cream.
ಬೈಲಿ, ಏನು ತೆಗೆಸ್ಕೊಂಡೆ? ಬೈಲಿ ಬೈಲಿ, ತೋರಿಸ್ಬಾ, ಏನು ತೆಗೆಸ್ಕೊಂಡೆ?
Cream.
ಒಂದು ನಿಮಿಷ, ಇದೇನಿದು ಇಷ್ಟೊಂದು ಪ್ರಸಾದ ಕೊಟ್ಟವ್ರೆ? ಏನು ಮಗನೇ ಇದು? ಏನು?
ಓ ಬಿಸ್ಕೆಟ್ ಡಾರ್ಕ್ ಫ್ಯಾಂಟಸಿ.
Only supermarket.
ವಯಸ್ಸಾಗ್ತಿದೆ Super ಮಾರ್ಕೆಟ್ಗೆ ತಾನೇ ಹೋಗಿದ್ದಿವಾಗ?
ನಾನು ಸೂಪರ್ ಮಾರ್ಕೆಟ್. ಮಮ್ಮಿ
ಕಡೆ ಎಲ್ಲ ತಗೊಂಡು
ಅಚಿಚಿ ಪಿಚಿ.
ಹ್ಮ್ ಬಿಚ್ಚಿ ಇದೆಲ್ಲ ಹೋಗುತ್ತೆ, ಊಟ ಎಲ್ಲ ಹೋಗಲ್ಲ ನಿನ್ಗೆ.
ಹೋಗ, ಪ್ರಸಾದ ತಿನ್ನೋಗು.
ಬಸ ಬೇಡ.
ಅಲ್ಲಿ ಹೋಗ್ಬಿಟ್ಟು ಗಣೇಶ ಬೇಡ ಅಂತಾನೆ ದೇವ್ರ ಹತ್ರ ನಿಂತ್ಕೊಂಡು. ಆ
ಕೆಲಸ ಬೇಡ.
ಎಂಜಲೆಲ್ಲ ಸಾವಿರ ಬರ್ದಂಗೆ ಗೋಳು.
ಏಯ್
ಮಾಮಿ ಬೇಡ.
ಹಾ.
ಹಿಂಗೆ ಆಟ ಆಡ್ಕೊಂಡ್.
ಫ್ರೆಂಡ್ಸ್, ಇಲ್ಲಿಗೆ ಒಂದು ಈ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.